ಏಯ್ ಏಯ್ ಏಯ್, ಇಲ್ಲಿ ನಿಂತ್ಕೊಳ ಅಲ್ಲಿ, ನನ್ ಪಕ್ಕ ನಿಂತ್ಕೋಬೇಕ.
ಯಾಕೆ ಮುಂದಕ್ಕೆ ಹೋಗ್ತಾ ಇದ್ದೀರಾ?
ಇಲ್ಲ
ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಇಲ್ಲಿ ನಿಂತ್ಕೊಳ ಅಲ್ಲಿ.
ಇಲ್ಲಿ ಸರ್, ಅಲ್ಲಿ
ಏಯ್ ಬರ ಈ ಕಡೆ, ನನ್ ಪಕ್ಕ ನಿಂತ್ಕೋಬೇಕು Sidramaya ನವರು.
ಬರ್ರ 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 ಕಿರಣ, ಆ ಕಡೆ ಸೈಡ್ ಬರ.
ನೀವು ಆ ಕಡೆ ನಿಂತ್ಕೊಳ, ಹಾ ಆ ಕಡೆ ನಿಂತ್ಕೊಳ. ಇಲ್ಲಿ ಬರ್ತಾನೆ ಬಾ.
ಸರಿ ಸರ್, ಬನ್ನಿ. Okay sir.
ಏನ್ ಹೇಳಪ್ಪ, ಏನ್ರಿ?
ಏಯ್
ಸರ್, ಅದೇ ಸರ್, ಈಗ
ಹಾ,
ಜಾರ್ಜಿ ಸ್ವಲ್ಪ ಹಿಂದೆ ಇರು, ಹಿಂದೆ ಇರು,
ಮಾಜಿ ಸಚಿವರಾದ ಅಂಬರೀಶ್ ಅವ್ರನ್ನ ತಾವು ಭೇಟಿ ಮಾಡಿದ್ರಿ ದಿಢೀರಾಗಿ.
ಭೇಟಿ ಮಾಡಿಲ್ಲ.
ಹಿಂದೆ ಇರು, ಹಿಂದೆ ಇರು, ಹಿಂದೆ ಇರು ನೀವು.
ಇಲ್ಲ ಸರ್, ನೀವಿದ್ದೀರಪ್ಪ. ಹಾ ಸರ್, ಭೇಟಿ
ನಿಮಿಷ ಬ್ಯಾಕ್ ಬ್ಯಾಕ್ ಗಾಡಿಲಿದೆ, ಬೈಟ್ ಅಂತ ಹೇಳಿ ಸಿ ಎಂ ದಾನ್ ಮಾಡ್ತೀನಿ.
ವಿಶೇಷ ಇಲ್ಲ, ಸ್ನೇಹಿತ, ಒಳ್ಳೆ ಸ್ನೇಹಿತ ಅಂಬರೀಷ್ ನನಗೆ. ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಊಟಕ್ಕೆ ಊಟ ಮಾಡಿದ್ದೀನಿ.
ಒಂದ್ ನಿಮಿಷ ಮಾಡ್ತೀನಿ ರೀ.
ಸರ್, ಅವರು ಸಚಿವ ಸ್ಥಾನದಿಂದ ಕೆಳಗಿಳಿದ ನಂತರದಲ್ಲಿ ತಮ್ಮ ಬಗ್ಗೆ ಸ್ವಲ್ಪ ಅಸಮಾಧಾನವನ್ನು ಹೊಂದಿದ್ರು.
ಯಾರು ಊಟ ಹೊಡ್ರಿ, ಊಟ ಹೊಡ್ರಿ.
ಏಯ್ ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ, ಅವನು ಹೇಳ್ತಾನೆ.
ಆ ಅವ್ರನ್ನೇ ಕೇಳಿ. You ask.
ಯಾರು ಅವ್ರೇ ಹೇಳಲ್ಲ, ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಓಕೆ,
ಇವ್ ಸುಖೇಶ್ ಅಂತ ಅರೆಸ್ಟ್ ಆಗಿದ್ದಾನೆ ಇವತ್ತು.
ಏನಾದ್ರು
ಆ ಸುಖೇಶ್ ಬೇರೆ ಸರ್.
ನಮಗ್ ಗೊತ್ತಿಲ್ಲ, ನಾನು ಸುಖೇಶ್
ಯಾರವ?
ಸರ್, ಅವನ ತಮಿಳ್ನಾಡಲ್ಲಿ ಇದೆ ಅರೆಸ್ಟ್ ಚುನಾವಣಾ ಆಯೋಗಕ್ಕೆ ದುಡ್ಡು
ಅಂತ ನೀನು ಅಂತ. ಕರ್ನಾಟಕದವನು.
ಚುನಾವಣಾ
ಇದ್ರೆ
ಸಮಾಧಾನ, ಕೋಪ ಇದ್ರೆ ತಾನೆ ಸಮಾಧಾನ.
ಏ ಇಲ್ಲ ಇಲ್ಲ ಇಲ್ಲ, ಕೋಪನೇ ಇದ್ರೆ ಸಮಾಧಾನ ಆಗೋದು. ಅಸಮಾಧಾನ ಇದ್ರೆ, ಕೋಪ ಇದ್ರೆ ಸಮಾಧಾನ ಮಾಡೋದು. ಅಸಮಾಧಾನ ಇಲ್ಲ, ಕೋಪ ಇಲ್ಲ ಅಂದ್ರೆ ಸಮಾಧಾನ ಎಲ್ಲಿ ಮಾಡ್ತೀವಿ?
ಏಯ್ ನಮ್ ಕರ್ನಾಟಕದ ಪ್ರೈಡ್ ಅವ್ರು ತೆಗೀರೋ, ಅದನ್ನ ತೆಗಿಯಲ್ವಲ್ಲೋ. ಕರ್ನಾಟಕದ ಪ್ರೈಡು ಒಂದ್ ಸಾವಿರ ಕೋಟಿ cinema is making. I am a cinema man.
Sir, ನೀವು ಪಾರ್ಟ್ ಮಾಡ್ತಾ ಇದೀರ ಅದ್ರಲ್ಲಿ?
ಇದೆಲ್ಲ ಹಾಕ್ಬೇಕು, ಸುಮ್ಮನೆ ಅಳ್ಳಾಡ್ತಾ ತೆಗಿಬೇಡಿ. ಒಂದು ಗಂಟೆ ಕೂತ್ಕೊಂಡ್ಬಿಟ್ಟು ನೀವು ಇದು ಮಾಡಿ
ಅಲ್ಲ, ಇದು ಅಲ್ಲ, ವಿಜುವಲ್ಸ್ ಇಲ್ಲ ಇಲ್ಲ ಇಲ್ಲ, ಎಲ್ಲ ವಿಜುವಲ್ಸ್ ಹಾಕ್ತಿವಿ. ಈಗ ಒಳಗಡೆ ಏನೇನ್ ಮಾತಾಡಿದ್ರಿ
ಎಲ್ಲ ಹಾಕಲ್ಲ. ಇವ್ರು ಕಳ್ಳರು ನಂಗೆ ಗೊತ್ತು.
ಸರ್? ನನಗೆ ನೀವೇ ಫೋನ್ ಮಾಡಿ ಹೇಳಿದ್ದು, ನಾನು ಅದಕ್ಕೆ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ ಊಟಕ್ಕೆ ಸೇರಿದ್ರ ಸರ್? ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.